ನಾನು ಡಾನ್ಸ್ ಶುರು ಮಾಡಿದ್ದು ನಾನು ಚಿಕ್ಕವಳಿರ್ಬೇಕಾದ್ರೇ. ಸೊ ನಮ್ಮ ಮಮ್ಮಿ ಫ್ರೆಂಡ್ ಒಬ್ರು ಗಿರ್ಜಾ ಆಂಟಿ ಅಂತ ಇದ್ದಾರೆ. ಸೊ ಅವರೇ ಆ್ಯಕ್ಚುಲಿ ರಿಯಲೈಸ್ ಮಾಡಿದ್ದು ನಮ್ಮ ಮಮ್ಮಿಗೆ, saying that she is talented, ಅವಳಿಗೆ ಡಾನ್ಸ್ ಅಂದರೆ ಇಂಟ್ರೆಸ್ಟ್ ಇದೆ, ಸೊ ಅವಳ ಕೈಲಿ ಡಾನ್ಸ್ ಮಾಡಿಸಿ ಅಂತ. ಸೊ ಬೇರೆ ಬೇರೆ ಸಣ್ಣ ಪುಟ್ಟ ಪ್ರೋಗ್ರಾಮ್ಸಲ್ಲೆಲ್ಲ ನಾನು ಕರ್ಕೊಂಡು ಹೋಗ್ಬಿಡೋದು. ಚಿಕ್ಕವಳಿರ್ಬೇಕಾದ್ರೆ ಡ್ರೆಸ್ ಹಾಕಿಸ್ಬಿಡೋದು, ತೂ ಚೀಸ್ ಬಡಿ ಹೇ ಮಸ್ತ್ ಮಸ್ತ್ ಮಾಡಿಸೋರು, ಆಮೇಲೆ ಚೋಲಿಗೆ ಪೀಚೆ ಕ್ಯಾ ಹೇ ಡಾನ್ಸ್ ಮಾಡಿಸೋರು, ಆಮೇಲೆ ಇದು ಯಾವ್ದು ಏಕಾ ಲೀಕಾ ಲೀ ಆಕೆ ಇದೆಲ್ಲ ಆವಾಗ, ಮತ್ತೆ ಮುಕ್ಕಾಲ ಮುಕ್ಕಾಬಲ ಅದೆಲ್ಲ ಹಾಡಿಗೆ ಡ್ಯಾನ್ಸ್ ಮಾಡಿಸೋರು ನಮ್ಮ ಮಮ್ಮಿ ಮತ್ತು ಅವ್ರ ಫ್ರೆಂಡ್ಸು, ಸಣ್ಣ ಪುಟ್ಟ ಪ್ರೋಗ್ರಾಮ್ಸ್ ಏನೇನಿದ್ರು. ಸೊ ಅದು ಹೋಗ್ತಾ ಹೋಗ್ತಾ ಹಾಗೆ ನಾನು ಮತ್ತು ಅವರು ಗಿರಿಜಾ ಆಂಟಿ ಅಂತ ಏನು ಹೇಳಿದೆ, ಅವ್ರ ಮಕ್ಕಳು ಕೂಡ ನಾವು ಮೂರು ಜನನು ಭರತನಾಟ್ಯಂ ಸೇರ್ಕೊಂಡ್ವಿ ಗುರು ಶ್ರೀಮತಿ ರಾಧಾ ಶ್ರೀಧರ್ ಅವ್ರ ಹತ್ರ. ಸೊ ಭರತನಾಟ್ಯಂ ಕಲೀತಾ ಕಲೀತಾ ಬೇರೆ ಬೇರೆ ಫಾರ್ಮ್ಸಲ್ಲೂ ಕೂಡ ಕಲಿಯೋದಕ್ಕೆ ಶುರು ಮಾಡಿದ್ದು. ಸೊ ಮೆಮೊರೇಬಲ್ ಥಿಂಗ್ಸ್ ಅಂತಂದರೆ dance, I feel dance is only one big memory and I am so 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 blessed. And ಇದು ದೇವರೇ ಕೊಟ್ಟಿರೋದಲ್ವ ಟ್ಯಾಲೆಂಟು, ಸೊ ದೇವ್ರಿಗೆ ಹೇಳ್ಬೇಕು thank you ಅಂತ. ಸೇಯಿಂಗ್ that because dance ಹೆಂಗೆ ಅಂತಂದರೆ ಒಂದು ಫಿಸಿಕಲಿನೂ ನಾವು ಚೆನ್ನಾಗಿರ್ತೀವಿ, ಎಕ್ಸಸೈಸ್ ಥರನೂ ಅದು ವರ್ಕ್ ಆಗುತ್ತೆ. ಮತ್ತು ಇನ್ನೊಂದೇನಂದರೆ ಹ್ಯಾಪಿ ಹಾರ್ಮೋನ್ಸ್ ನಮ್ಮ ಬಾಡಿ ಒಳಗಡೆ ಸಾಕಷ್ಟು ಪ್ರೊಡ್ಯೂಸ್ ಆಗಿಬಿಡುತ್ತೆ, because ಆ ಮ್ಯೂಸಿಕ್ ಕೇಳೋದು, ಆ ಡ್ಯಾನ್ಸು, ಬಾಡಿ ಮೂಮೆಂಟು ಇದೆಲ್ಲ ಮಾಡಿದಾಗ ಮೆಮೊರಿ ಪವರ್ ಸಖತ್ತಾಗುತ್ತೆ. ಯಾಕೆಂತಂದರೆ ಹಾಡು ಒಂದು ಕಡೆ ಬರ್ತಾ ಇದೆ, ನಾನು ಹೆಂಗೆಂಗೋ ಕುಣಿಯೋಕ್ಕಾಗಲ್ಲ, ಹಾಡಿಗೆ ತಕ್ಕನಂತೆ ಸ್ಟೆಪ್ಗಳು ಹಾಕಬೇಕು.
Correct.
ಒಂದು ಸ್ಟೆಪ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತ ತಲೆಯಲ್ಲಿ ಇಟ್ಕೊಬೇಕು, ಮೆಮೊರಿ ಚೆನ್ನಾಗಾಗುತ್ತೆ. ಮತ್ತೆ ಗ್ರೂಪಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಯಾರೋ ಬೇರೆಯವ್ರು ತಪ್ಪು ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರು ನೋಡ್ಕೊಂಡು ನಾನು ತಪ್ಪು ಮಾಡೋಕ್ಕಾಗಲ್ಲ, ನಂದು ನಾನು ಮಾಡ್ತಾನೆ ಇರ್ಬೇಕು ಕರೆಕ್ಟಾಗಿ. ಸೊ ಈ ಥರದ್ದೆಲ್ಲ ಕಾನ್ಷಿಯಸ್ ಆಗಿ ಇರುವಂಥದ್ದು ಮಾಡೋದಕ್ಕೆ ಗೊತ್ತಾಗುತ್ತೆ, ಗ್ರೂಪಲ್ಲಿ ಶೇರಿಂಗ್ ಎಲ್ಲ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಮೆಮೊರೇಬಲ್ ಅಂತಂದರೆ ಇದುವರೆಗೂ ನನಗೆ ಅನಿಸಿರೋದು ಸ್ನೇಹ ಕಪ್ಪಣ್ಣ ಅಂತ ಇದ್ದಾರೆ. ಸೊ ಅವ್ರದ್ದೊಂದು ತಂಡ ಇದೆ ಭ್ರಮರಿ ಅಂತ. ಸೊ ಅವರು ಸಾಕಷ್ಟು ಜನಪದ ಯುನೋ ಸಾಂಗ್ಸನ್ನು ಇಟ್ಕೊಂಡು ಬೇರೆ ಬೇರೆ ಥೀಮ್ಸನ್ನು ಇಟ್ಕೊಂಡು ಅವರು ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ನ ಎಲ್ಲ ಕಡೆ, not just in Karnataka, India and abroad ಅವ್ರು ಮಾಡಿಸ್ತಾ ಇರ್ತಾರೆ. ಸೊ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಸೊ ಕೋಲ್ಕತ್ತಾ ಮತ್ತು ಮುಂಬೈ ಈ ಕಡೆ ಎಲ್ಲ ಬೇರೆ ಬೇರೆ ಕರ್ನಾಟಕದ್ದು ಜನಪದ ಡ್ಯಾನ್ಸ್ಗಳನ್ನ, ಕೋ ಮೈ ಕಂಸಾಳೆ, ಡೊಳ್ಳು ಕುಣಿತ, ಈ ಥರದ್ದು ಯಕ್ಷಗಾನ, ಪ್ರತಿಯೊಂದು ಏನೇನು ಫೋಕ್ ಫಾರ್ಮ್ಸ್ ಇದೆ ಅದನ್ನು ಮಾಡಿಸ್ತಾ ಇದ್ರು ಬ್ಯಾಲೆ ಥರ ಒನ್ ಆ್ಯಂಡ್ ಹಾಫ್ ಅವರ್ಸ್ ಅದು ಕಂಟಿನ್ಯೂಸ್ ಆಗಿ. So that is the most memorable experience ನನಗೆ. ಯಾಕೆಂತಂದರೆ ಐದು ನಿಮಿಷದ ಡ್ಯಾನ್ಸನ್ನು ನಾವು ಸ್ಟೇಜ್ ಮೇಲೆ ಮಾಡಿ ಬಂದುಬಿಡ್ಬೋದು ಯಾವುದಾದ್ರೂ ಸಿನಿಮಾ ಗೀತೆಗೆ. So that is also good enough. But ಇದು ತುಂಬ ಚಾಲೆಂಜಿಂಗು, ಯಾಕೆಂತಂದರೆ ಫಸ್ಟ್ ಆಫ್ ಆಲ್ ಹೊಸ ಫಾರ್ಮ್ ಕಲಿಬೇಕು, ಮತ್ತು ಪ್ರಾಪರ್ಟೀಸ್ ನಾವೇ ಎತ್ಕೊಂಡು ಹೋಗ್ಬೇಕು. ಆ್ಯಂಡ್ ಅದನ್ನೆಲ್ಲ ಎತ್ಕೊಂಡು ಟ್ರೈನಲ್ಲಿ ಒಂದು ಮೂವತ್ತು ಮೂವತ್ತೈದು ಜನ ಟ್ರೈನಲ್ಲಿ ಎತ್ಕೊಂಡು ಬಾಂಬೆಗೆ ಹೋಗಿ ಅಲ್ಲಿ ಅದನ್ನೆಲ್ಲ ಇಳಿಸ್ಕೊಂಡು ನಾವು ಯಾರು ಕಳೆದೋಗ್ದಂಗೆ, ನಾವು ಯಾರು ಏಟ್ ಮಾಡ್ಕೊಳ್ದಂಗೆ, ಎಷ್ಟು ಇವಾಗ ನೆನ್ಸ್ಕೊಂಡ್ರೆ ಅನ್ಸುತ್ತೆ ವಾವ್ ಏನು ಮಾಡಿದ್ವಲ್ವ ಅವಾಗ ಅಂತ. ಬಟ್ ಡೆಫಿನೆಟ್ಲಿ ಅಂಥದ್ದೆಲ್ಲ ಏನೇನು ಕಲ್ತಿದ್ದೀವಿ ಅದೆಲ್ಲದು ಮೆಮೊರಿನೇ. ಆ್ಯಂಡ್ ಸಕ್ಕತ್ತಾಗಿದೆಯಪ್ಪ ಲೈಫು, ಇವಾಗ ನೆನ್ಸ್ಕೊಂಡ್ರೆ ಏನೇನೆಲ್ಲ ಮಾಡಿದೀವಿ.